Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ದರ್ಶನ್ ಅವರ ಸೆಲೆಬ್ರಿಟೀಸ್. ದರ್ಶನ್ ಅವರಿಗಾಗಿ ಕೊಡ್ತಾ ಇರೋ ವಿಶೇಷ ಪ್ರೀತಿ, ಅಭಿಮಾನ, ಗೌರವ ಏನು ಹೇಳಿದ್ರು ಕಡಿಮೆನೇ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇದ್ದೀರಾ ಕರ್ಗ ಸೀಸನ್, ಎಲ್ಲ ಕಡೆ ಕರ್ಗೋತ್ಸವ ನಡೀತಾ ಇದೆ. ಎಸ್ಪೆಷಲಿ ಬೆಂಗಳೂರಲ್ಲಿ ಎಲ್ಲ ಕಡೆ ಕರ್ಗ ಕರ್ಗ ನಡೆಯುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಆದರೆ ಆ ಕರ್ಗ ಮಹೋತ್ಸವದಲ್ಲಿ ವಿಶೇಷವಾಗಿ ಹೂವಿನ ಅಲಂಕಾರ ಮಾಡಿದರು. ಬಹುಶಃ ಇದು ಕೂಡ ಎಲ್ಲ ಕಡೆ ಕಾಮನ್ ಇರ್ಬೋದು ಏನೋ, ನನಗೆ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ಆದರೆ ಸ್ಪೆಷಲ್ ಏನು ಅಂತಂದರೆ ಆ ಹೂವಲ್ಲಿ ಡಿ ಬಾಸ್ ಅಂತ ಬರೆದ್ಬಿಟ್ಟು ಅಷ್ಟು ವಿಶೇಷವಾಗಿ ಅಲಂಕಾರ ಮಾಡಿದ್ರಲ್ಲ ಎಲ್ಲೋ ಆರೆಂಜಲ್ಲಿ, ಅದು ಸಿಕ್ಕಾಪಟ್ಟೆ ಸ್ಪೆಷಲ್ ಅಂತ ಹೇಳ್ಬೋದು. ಯೂಶ್ವಲಿ ಮೂವಿ ಪ್ರಮೋಷನ್ ಮಾಡೋ ಟೈಮಲ್ಲಿ ಈ ಥರ ವಿಶೇಷವಾಗಿ ಅಭಿಮಾನಿಗಳು ಏನಾದರೂ ಮಾಡ್ತಾಯಿದ್ರು. ಆದರೆ ಏನೂ ಇಲ್ಲ, ಆದರೂ ಕೂಡ ಡಿ ಬಾಸ್ ಅಂತ ಹೇಳಿ ವಿಶೇಷವಾಗಿ ಪ್ರೀತಿ ಅಭಿಮಾನವನ್ನು ಮೆರೆದಿರೋದು ಕಂಡು ಬರ್ತಾ ಇದೆ. ಸೊ ಕರ್ಗ ಬಂದ ತಕ್ಷಣ ಅದ್ರ ಮೇಲೆ ಅವರು ಕೂಡ ಬಂದಿದ್ದು ಕಂಡು ಬರ್ತಾ ಇದೆ. ಎಲ್ಲರೂ ಕೂಡ ಆ ಜಾಗದಲ್ಲಿ ನಿಂತ್ಕೊಂಡು ಆರತಿ ಮಾಡ್ತಾ ಇದ್ದಾರೆ. ಎಸ್ಪೆಷಲಿ ಈ ಲೊಕೇಶನ್ ಎಲ್ಲಿ ಅಂತ ಕೇಳಿದ್ರೆ ಅತ್ತಿಬೆಲೆ ಅಂತ ಹೇಳಿ ಕಳಿಸಿದ್ರು. ಸೊ ಹಾಗಾಗಿ ಇದು ಅತ್ತಿಬೆಲೆದು ಕರ್ಗೋತ್ಸವ ಅಂತ ಹೇಳ್ಬೋದು. ಬಹುಶಃ ಯಾರೋ ಆರ್ಗನೈಸ್ ಮಾಡಿರೋರು ಅಥವಾ ಹೂವಿನ ಅಲಂಕಾರ ಮಾಡೋರು ಅಥವಾ ಯಾರು ನನಗೆ ಗೊತ್ತಿಲ್ಲಪ್ಪ. ಅಷ್ಟು ಪ್ರೀತಿ ಅಭಿಮಾನದಿಂದ ದರ್ಶನ್ ಅವರಿಗೆ ಈ ಥರ ಒಂದು ಪ್ರೀತಿ ಕೊಟ್ಟಿರುವಂತಹದ್ದು. ಇದನ್ನು ನೋಡಿದ್ಮೇಲೆ ನನಗನ್ಸುತ್ತೆ, ಅಯ್ಯೋ ಕರಿಬಾರ್ದಾಗಿತ್ತ, ಶೂಟ್ ಮಾಡ್ತಾ ಇದ್ನಲ್ಲ ಗೊತ್ತಾಗ್ಲಿಲ್ವಲ್ಲ ಅಂತ ಅನಿಸುತ್ತೆ. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.